ಕಪ್ಪು ಕೋಣೆಯ ದುರಂತ, the Black Hole Tragedy of Calcutta, ಒಂದು ಸಾವಿರ ಏಳ್ನೂರ ಐವತ್ತಾರು. ಭಾರತದ ಇತಿಹಾಸದಲ್ಲಿ ಅನೇಕ ಘಟನೆಗಳು ದೇಶದ ಭವಿಷ್ಯವನ್ನು ಬದಲಾಯಿಸಿವೆ. ಅವುಗಳಲ್ಲಿ ಒಂದು ಸಾವಿರ ಏಳ್ನೂರ ಐವತ್ತಾರರಲ್ಲಿ ನಡೆದ ಕಪ್ಪು ಕೋಣೆಯ ದುರಂತ ಒಂದು ಮಹತ್ವದ ತಿರುವು ಬಿಂದುವಾಗಿದೆ. ಈ ಘಟನೆ ಕೇವಲ ಒಂದು ಸ್ಥಳೀಯ ದುರಂತವಾಗಿರದೆ ಭಾರತದ ಮೇಲೆ ಬ್ರಿಟಿಷರ ಆಳ್ವಿಕೆಯ ಬಲವಾದ ನೆಲೆಯನ್ನು ರೂಪಿಸಿತು. ಇದರ ಪರಿಣಾಮಗಳು ಶತಮಾನಗಳವರೆಗೆ ಭಾರತವನ್ನು ಬದಲಾಯಿಸಿದವು. ಹಿನ್ನೆಲೆ: ಹದಿನೆಂಟನೇ ಶತಮಾನದ ಮಧ್ಯಭಾಗದಲ್ಲಿ ಭಾರತವು ರಾಜಕೀಯ ಅಸ್ಥಿರತೆಯಲ್ಲಿತ್ತು. ಮುಘಲ್ ಸಾಮ್ರಾಜ್ಯವು ದುರ್ಬಲಗೊಂಡಿತ್ತು. ಪ್ರಾದೇಶಿಕ ನವಾಬರು ತಮ್ಮ ಪ್ರಾಂತ್ಯಗಳಲ್ಲಿ ಪ್ರಭಾವ ಹೊಂದಿದ್ದರು. ಬೆಂಗಾಲು ಬೆಂಗಾಲ್ ಆ ಕಾಲದಲ್ಲಿ ಅತ್ಯಂತ ಶ್ರೀಮಂತ ಪ್ರಾಂತ್ಯವಾಗಿತ್ತು. ಕೃಷಿ, ವ್ಯಾಪಾರ ಹಾಗೂ ಬಂದರುಗಳ ಕಾರಣದಿಂದ ಬೆಂಗಾಲು ಯುರೋಪಿಯನ್ ವ್ಯಾಪಾರಿಗಳಿಗೆ ಕೇಂದ್ರವಾಗಿತ್ತು. ಈಸ್ಟ್ ಇಂಡಿಯಾ ಕಂಪನಿಯ ಇಂಗ್ಲಿಷರು ಕಾಲಕಾಲಕ್ಕೆ ತಮ್ಮ ಕೋಟೆಗಳನ್ನು ಬಲಪಡಿಸುತ್ತಾ ವ್ಯಾಪಾರಕ್ಕಿಂತಲೂ ಹೆಚ್ಚು ರಾಜಕೀಯ ಶಕ್ತಿ ಗಳಿಸಲು ಪ್ರಯತ್ನಿಸುತ್ತಿದ್ದರು. ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಫೋರ್ಟ್ ವಿಲಿಯಂ ಎಂಬ ಕೋಟೆ ಇಂಗ್ಲಿಷರ ಕೇಂದ್ರವಾಗಿತ್ತು. ಅವರು ಆ ಕೋಟೆಯ ಸುತ್ತಲೂ ಹೊಸ ಕೋಟೆ ಬಾಗಿಲು, ಗೋಡೆ, ಬಂದೂಕುಗಳನ್ನು ಅಳವಡಿಸಲು ಪ್ರಾರಂಭಿಸಿದರು. ಬೆಂಗಾಲಿನ ನವಾಬ್ ಸಿರಾಜ್ ಉದ್ ದೌಲಾ ಅವರಿಗೆ ಇದು ಅಸಹ್ಯವಾಯಿತು. ಇಂಗ್ಲಿಷರು ತನ್ನ ಅನುಮತಿಯಿಲ್ಲದೆ ಕೋಟೆ ಬಲಪಡಿಸುತ್ತಿರುವುದು, ಸ್ಥಳೀಯ ಕಾನೂನುಗಳನ್ನು ಲೆಕ್ಕಿಸದಿರುವುದು ಮತ್ತು ಮಸೂಲ ಪಾವತಿಸದೆ ವ್ಯಾಪಾರ ಮಾಡುತ್ತಿರುವುದು ಅವರಿಗೆ ಕೋಪ ತಂದಿತು. ಈ ಹಿನ್ನೆಲೆಯಲ್ಲಿ ನವಾಬ್ ತನ್ನ ಸೇನೆಯನ್ನು ಫೋರ್ಟ್ ವಿಲಿಯಂ ಮೇಲೆ ದಾಳಿ ಮಾಡಲು ಕಳುಹಿಸಿದರು. ಕೋಟೆಯ ವಶಪಡಿಸಿಕೆ. ಒಂದು ಸಾವಿರ ಏಳ್ನೂರ ಐವತ್ತಾರರ ಜೂನ್ ಇಪ್ಪತ್ತು ರಂದು ನವಾಬನ ಸೇನೆ ಕಲ್ಕತ್ತಾದ ಕೋಟೆ ವಿಲಿಯಂ ಮೇಲೆ ದಾಳಿ ನಡೆಸಿತು. ಸಾವಿರಾರು ಸೈನಿಕರು, ಆನೆಗಳು ಹಾಗೂ ಕುದುರೆ ಸೇನೆಯೊಂದಿಗೆ ಬಂದ ಈ ದಾಳಿ ಭೀಕರವಾಗಿತ್ತು. ಕೋಟೆಯೊಳಗೆ ಇದ್ದ ಇಂಗ್ಲಿಷ್ ಅಧಿಕಾರಿಗಳು ಮತ್ತು ಸೈನಿಕರು ಸಣ್ಣ ಪ್ರಮಾಣದ ಪ್ರತಿರೋಧ ತೋರಿದರೂ ಅವರು ಸೋಲು ಅನುಭವಿಸಿದರು. ಹಲವಾರು ಬ್ರಿಟಿಷರು ಹಡಗುಗಳಲ್ಲಿ ಹೋದರು. ಆದರೆ ಕೋಟೆಯೊಳಗೆ ಉಳಿದಿದ್ದ ಒಂದು ನೂರು ನಲವತ್ತಾರು ಮಂದಿಯನ್ನು ಬಂಧಿಸಿ ಕೈದಿಗಳನ್ನಾಗಿ ಮಾಡಲಾಯಿತು. ಇವರಲ್ಲಿ ಇಂಗ್ಲಿಷ್ ಸೈನಿಕರು, ವ್ಯಾಪಾರಿಗಳು, ಕೆಲವು ಮಹಿಳೆಯರು ಮತ್ತು ಮಕ್ಕಳು ಸೇರಿದ್ದರು. ಕಪ್ಪು ಕೋಣೆಯೊಳಗಿನ ರಾತ್ರಿ. ನವಾಬನ ಸೇನಾಧಿಕಾರಿಗಳು ಬಂಧಿತರನ್ನು ಕೋಟೆಯೊಳಗಿನ ಸಣ್ಣ ಕಾರಾಗೃಹಕ್ಕೆ ಕರೆದೊಯ್ದರು. ಈ ಕಾರಾಗೃಹವು ಕೇವಲ ಹದಿನೆಂಟು ಅಡಿ ಉದ್ದ ಮತ್ತು ಹದಿನಾಲ್ಕು ಅಡಿ ಅಗಲ ಹೊಂದಿತ್ತು. ಅಲ್ಲಿ ಸರಾಸರಿ ಮೂವತ್ತು ನಲವತ್ತು ಜನ ಮಾತ್ರ ನಿಲ್ಲಲು ಸಾಧ್ಯವಾಗುತ್ತಿತ್ತು. ಆದರೆ ಆ ರಾತ್ರಿ ಒಂದು ನೂರು ನಲವತ್ತಾರು ಮಂದಿಯನ್ನು ಒಂದೇ ಬಾರಿ ಅಲ್ಲಿ ತಳ್ಳಲಾಯಿತು. ಆ ಕೋಣೆಯಲ್ಲಿ ಗಾಳಿ ಹರಿಯುವ ವ್ಯವಸ್ಥೆ ಇರಲಿಲ್ಲ. ಒಂದು ಚಿಕ್ಕ ಕಿಟಕಿ ಮಾತ್ರ ಇತ್ತು. ಅದನ್ನು ಸೈನಿಕರು ಕಾವಲು ನಿಂತು ಮುಚ್ಚಿ ನಿಲ್ಲುತ್ತಿದ್ದರು. ರಾತ್ರಿ ಸಮಯದಲ್ಲಿ ಜೂನ್ ತಿಂಗಳ ಉರಿ ಬಿಸಿಯಿಂದ ಕೈದಿಗಳು ಉಸಿರಾಡಲು ತೀವ್ರ ಹೋರಾಡಿದರು. ಕೈದಿಗಳು ನೀರಿಗಾಗಿ ಬೇಡಿಕೊಂಡರು, ಆದರೆ ಯಾರೂ ಅವರಿಗೆ ಸಹಾಯ ಮಾಡಲಿಲ್ಲ. ಕೆಲವು ಜನರು ಬಾಗಿಲನ್ನು ಬಡಿದು ಕೂಗಿದರು. ಕೆಲವು ಜನರು ಬಿಕ್ಕಟ್ಟು ತಾಳದೆ ಒಬ್ಬರ ಮೇಲೆ ಒಬ್ಬರು ಬಿದ್ದು ಹೋದರು. ಉಸಿರು ತಗ್ಗಿ ಜನರು ಸಾವನ್ನಪ್ಪುತ್ತಿದ್ದರು. ರಾತ್ರಿ ಪೂರ್ತಿ ಆ ಕತ್ತಲೆ, ಉರಿ ಬಿಸಿ, ಉಸಿರುಗಟ್ಟುವ ವಾತಾವರಣ ಜೀವಂತ ನರಕದಂತಾಗಿತ್ತು. ಬೆಳಗಿನ ಭೀಕರ ದೃಶ್ಯ. ಬೆಳಿಗ್ಗೆ ಬಾಗಿಲು ತೆರೆದಾಗ ಅಲ್ಲಿದ್ದ ಸೈನಿಕರು ಬೆಚ್ಚಿಬಿದ್ದರು. ಆ ಒಂದು ನೂರು ನಲವತ್ತಾರು ಮಂದಿಯಲ್ಲಿ ಕೇವಲ ಇಪ್ಪತ್ಮೂರು ಜನರು ಮಾತ್ರ ಬದುಕಿದ್ದರು.
ಉಳಿದ ಒಂದು ನೂರು ಇಪ್ಪತ್ಮೂರು ಜನರು ಉಸಿರುಗಟ್ಟಿ ಬಿದ್ದು ದೇಹಗಳು ಒತ್ತಿಕೊಂಡು ಸಾವಿಗೀಡಾಗಿದ್ದರು. ಈ ಘಟನೆಯನ್ನು ನಂತರ ಇಂಗ್ಲಿಷರು Black Hole of Calcutta, Black Hole of Calcutta ಎಂದು ಹೆಸರಿಸಿದರು. ಇತಿಹಾಸದಲ್ಲಿ ಇದನ್ನು ಕಪ್ಪು ಕೋಣೆಯ ದುರಂತ ಎಂದು ಕರೆಯಲಾಗಿದೆ.